ಏರ್ ಪೋರ್ಟ್ ಜಿಪಿಎಸ್ ಹ್ಯಾಕ್: ಮೋದಿಯವರನ್ನ ಟಾರ್ಗೆಟ್ ಮಾಡಲು ಸಂಚೇ? ದೇಶದ ಪ್ರಧಾನಿ ಮೋದಿಯವರು ಚೈನಾ ಪ್ರವಾಸದ ಸಂದರ್ಭದಲ್ಲಿ ಕೆಲವು ಬೆಳಕಿಗೆ ಬರದೇ ಇರುವ ಘಟನೆಗಳಲ್ಲಿ ಮೋದಿಯವರನ್ನ ಹತ್ಯೆ ಮಾಡಲು ಷಡ್ಯಂತ್ರಗಳು ನಡೆದಿರುತ್ತದೆ ಎಂಬ ಆರೋಪಗಳು ಮಾಧ್ಯಮಗಳಲ್ಲಿ ಬರುತ್ತಲೇ ಇದೆ. ಕಳೆದ ವಾರ ದೆಹಲಿಯ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ airtrafficcontrol ವ್ಯವಸ್ಥೆಯಲ್ಲಿ ತಾಂತ್ರಿಕ ದೋಷ ಕಂಡುಬಂದ ಹಿನ್ನೆಲೆ ಕನಿಷ್ಠ ನಾನೂರು ವಿಮಾನಗಳ ಹಾರಾಟದಲ್ಲಿ ವಿಳಂಬವಾಗಿದೆ. ದಿಢೀರ್ ಘಟನೆಯಿಂದ ಸಾವಿರಾರು ಪ್ರಯಾಣಿಕರು ಕಂಗಾಲಾಗಿದ್ರು. ಸದರಿ ವಿಮಾನ ನಿಲ್ದಾಣವು ಅತ್ಯಂತ ಜನದಟ್ಟಣೆಯಿಂದ ಕೂಡಿದ್ದು, ಇಲ್ಲಿ ಪ್ರತಿನಿತ್ಯ ಸಾವಿರದ ಐನೂರು ವಿಮಾನಗಳು ಸೇವೆ ಸಲ್ಲಿಸುತ್ತವೆ. airtrafficcontrol ದತ್ತಾಂಶಕ್ಕೆ ಸಹಾಯಕವಾಗಿರುವ ಸ್ವಯಂಚಾಲಿತ ಸಂದೇಶ ಬದಲಾವಣೆ ವ್ಯವಸ್ಥೆಯಲ್ಲಿ ತಾಂತ್ರಿಕ ದೋಷ ಕಂಡುಬಂದ ಹಿನ್ನೆಲೆ ದೆಹಲಿಯಿಂದ ದೇಶ ವಿದೇಶಕ್ಕೆ ಸೇವೆ ಸಲ್ಲಿಸುವ ವಿಮಾನಗಳ ಕಾರ್ಯಾಚರಣೆಯಲ್ಲಿ ಸುಮಾರು ಎರಡು ಗಂಟೆ ಕಾಲ ವ್ಯತ್ಯಯ ಉಂಟಾಯಿತು. ಆದರೆ ಪ್ರಯಾಣಿಕರ ಬವಣೆ ಹೇಳತೀರದ್ದಾಗಿತ್ತು. ಅನೇಕ ತುರ್ತು ಕಾರ್ಯಗಳಿಗೆ ಹೋಗಬೇಕಾದವರು ಕೈ ಕೈ ಹಿಸುಕಿಕೊಳ್ಳುವಂತಾಗಿತ್ತು. ಬೋರ್ಡಿಂಗ್ ಗೇಟ್ ಬಳಿ ಸರತಿ ಸಾಲುಗಳಲ್ಲಿ ಪ್ರಯಾಣಿಕರು ಬಸವಳಿದ್ರು. ಟರ್ಮಿನಲ್ ಒಳಗೂ ನೂರಾರು ಯಾತ್ರಿಕರು ಚಾತಕ ಪಕ್ಷಿಗಳಂತೆ ಕಾಯುತ್ತಿರುವುದು ಕಂಡುಬಂದಿತು. ಸ್ವಯಂಚಾಲಿತವಾಗಿ ಫ್ಲೈಟ್ ಪ್ಲಾನ್ ಸಿದ್ಧವಾಗದ ಕಾರಣ ಮ್ಯಾನ್ಯುಯಲ್ ಮಾದರಿ ಅನುಸರಣೆ, ಇಂಡಿಗೋ, ಏರ್ ಇಂಡಿಯಾ, ಸ್ಪೈಸ್ ಜೆಟ್ ಸೇರಿದಂತೆ ಹಲವು ಸಂಸ್ಥೆಗಳ ಸೇವೆಯಲ್ಲಿ ಪ್ರಯಾಣಿಕರಿಗೆ ವ್ಯತ್ಯಯ ಉಂಟಾಯಿತು. ಮೊಬೈಲ್ ಸಂದೇಶಗಳ ಮೂಲಕ ಮಾಹಿತಿ ಕೊಟ್ಟು ಸಮಸ್ಯೆ ಪರಿಹಾರವಾಗುವವರೆಗೂ ಸಹಕರಿಸಲು ಸಂಸ್ಥೆಗಳು ಮನವಿ ಮಾಡಿದ್ವು. ಅಸಲಿಗೆ ಜಿಪಿಎಸ್‌ನಲ್ಲಿ ಉಂಟಾದ ಸಮಸ್ಯೆ ಇದೀಗ ಹಲವು ಅನುಮಾನಗಳನ್ನ ಹುಟ್ಟುಹಾಕಿದೆ. ಪ್ರಧಾನಿ ಮೋದಿಯವರನ್ನ ವಿದೇಶಿ ಅನ್ಯ ಶಕ್ತಿಗಳು ಟಾರ್ಗೆಟ್ ಮಾಡಿದ್ದಾರೆ ಅನ್ನೋ ಗುಮಾನಿ ಎದ್ದಿದೆ. ಬಿಹಾರ ಚುನಾವಣೆಯಲ್ಲಿ ಅರಾಜಕತೆ ಸೃಷ್ಟಿಸಲು ಅಥವಾ ಮುಂಬೈ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೆ ಹಾಗೂ ಮುಂಬೈನಲ್ಲಿರುವ ಭಾರತದ ಅತಿದೊಡ್ಡ ಉದ್ಯಮಿಗಳನ್ನ ಗುರಿಯಾಗಿಸಿ ವಿಧ್ವಂಸಕ ಕೃತ್ಯವೆಸಗಲು ಸಂಚು ನಡೆದಿತ್ತೇ ಎಂಬ ಅನುಮಾನಗಳು ಜೋರಾಗಿವೆ. ಕಾರಣ ಎಟಿಸಿಯಲ್ಲಿ ಉಂಟಾದ ತಾಂತ್ರಿಕ ದೋಷ ಆಕಸ್ಮಿಕವಾಗಿ ಆಗಿಲ್ಲ.
ಯಾಂತ್ರೀಕೃತ ಸಾಫ್ಟ್ವೇರ್ನಲ್ಲಿ ಮಾಲ್ವೇರ್ ಇಂಜೆಕ್ಟ್ ಮಾಡಿರುವ ಶಂಕೆ ಇದೆ. ಮಾಲ್ವೇರ್ ಅಂದ್ರೆ ನಿಮ್ಮ ಡೇಟಾವನ್ನ ಕದಿಯಲು ಅಥವಾ ನಿಮ್ಮ ಸಿಸ್ಟಮ್ಗೆ ಅನಧಿಕೃತ ಪ್ರವೇಶ ಪಡೆಯಲು ವಿನ್ಯಾಸಗೊಳಿಸಲಾದ ದುರುದ್ದೇಶಪೂರಿತ ಸಾಫ್ಟ್ವೇರ್ ಆಗಿದೆ. ಯಾಂತ್ರೀಕೃತ ಸಾಫ್ಟ್ವೇರ್ನಲ್ಲಿ ವೈಫಲ್ಯ ಉಂಟಾಗಿರಬಹುದೇ ಎಂದು ಏಜೆನ್ಸಿಗಳು ತನಿಖೆ ನಡೆಸುತ್ತಿವೆ. ಯಾಕಂದ್ರೆ ಎಟಿಸಿನಲ್ಲಿ ಕೆಲವು ಅಪ್ಡೇಟ್ಗಳ ಕೊರತೆ ಕಂಡುಬಂದಿದೆ. ರಿಯಲ್ ಟೈಮ್ ಬ್ಯಾಕಪ್ಗಳು ಹಾಳಾಗಿವೆ. ಇದಿನ್ನೂ ಪ್ರಾಥಮಿಕ ಹಂತದಲ್ಲಿದೆ. ಹಾಗೆಯೇ ಭಾರತ ಪಾಕಿಸ್ತಾನ ಗಡಿಯಲ್ಲಿ ಇದೇ ರೀತಿ ಜಿಪಿಎಸ್ಗಳು ಕಾರ್ಯನಿರ್ವಹಿಸುತ್ತಿಲ್ಲ ಎಂಬ ವರದಿ ಇದೆ. ಆದಾಗ್ಯೂ ಎಟಿಸಿಯ ಬಹು ವ್ಯವಸ್ಥೆಗಳ ಮೇಲೆ ಹೇಗೆ ದಾಳಿ ಮಾಡಲು ಸಾಧ್ಯವಾಯಿತು ಅನ್ನೋದನ್ನ ತಾಂತ್ರಿಕ ತಂಡ ಪರಿಶೀಲಿಸುತ್ತಿದೆ. ಈ ಎಲ್ಲಾ ಕಾರಣಗಳಿಂದ ಸುಮಾರು ನಾನೂರು ವಿಮಾನಗಳ ಹಾರಾಟದಲ್ಲಿ ವಿಳಂಬವಾಗಿದೆ. ತಾಂತ್ರಿಕ ತಂಡಗಳು ಬಿರುಸಿನ ಕಾರ್ಯಾಚರಣೆ ನಡೆಸುತ್ತಿವೆ. ಈ ಉದ್ದೇಶಿತ ದಾಳಿಯು ಸಿಸ್ಟಮ್ ಇಂಟರ್ಫೇಸ್ನಲ್ಲಿ ಅಥವಾ ರಾಡಾರ್ ಸಿಂಕ್ರೋನ್ಯಾವಿಗೇಷನ್ ಮಾಡ್ಯೂಲ್ನಲ್ಲಿನ ದೌರ್ಬಲ್ಯಗಳನ್ನ ಬಳಸಿಕೊಳ್ಳುವ ಉದ್ದೇಶ ಹೊಂದಿದೆಯೇ ಅನ್ನೋದನ್ನ ಪರಿಶೀಲಿಸಲಾಗುತ್ತಿದೆ. ಇದರ ನಡುವೆ ಇತ್ತೀಚಿನ ವರದಿಯಂತೆ ರಿಯಲ್ ಟೈಮ್ ಬ್ಯಾಕಪ್ಗಳು ಮತ್ತಷ್ಟು ಹಾಳಾಗುತ್ತಿರುವುದು ಭಾರೀ ಆತಂಕಕ್ಕೆ ಕಾರಣವಾಗಿದೆ ಎಂದು ಸೈಬರ್ ವಿಚಾರಣಾ ಅಧಿಕಾರಿಯೊಬ್ಬರು ಹೇಳಿರೋದಾಗಿ ಮಾಧ್ಯಮಗಳು ವರದಿ ಮಾಡಿವೆ. ಸಾಮಾನ್ಯವಾಗಿ ವಿಮಾನಯಾನ ಸಂಸ್ಥೆಗಳು ಎರಡು ರೀತಿಯ gps ಸಮಸ್ಯೆಗಳನ್ನ ಎದುರಿಸುತ್ತವೆ. ಮೊದಲನೆಯದು ಜಾಮಿಂಗ್. ಇದನ್ನ ಸಾಮಾನ್ಯವಾಗಿ ಸೇನಾ ಪಡೆಗಳು ಯುದ್ಧ ವಲಯಗಳಲ್ಲಿ ತಮ್ಮ ಮಿಲಿಟರಿ ಆಸ್ತಿಗಳಾದ ವಿಮಾನಗಳ ಸ್ಥಳವನ್ನ ಬಹಿರಂಗಪಡಿಸುವುದನ್ನ ತಪ್ಪಿಸಲು ಬಳಸುತ್ತವೆ. ಎರಡನೆಯದು ಸ್ಕೋಪಿಂಗ್. ಇದನ್ನ ಪಾಕಿಸ್ತಾನದಿಂದ ಮಧ್ಯಪ್ರಾಚ್ಯ, ಟರ್ಕಿ ಮತ್ತು ಉಕ್ರೇನ್ನಂತಹ ಸಂಘರ್ಷ ಪೀಡಿತ ಪ್ರದೇಶಗಳಲ್ಲಿನ ಕಿಡಿಗೇಡಿಗಳು ಪೈಲಟ್ಗಳನ್ನ ಗೊಂದಲಕ್ಕೀಡಾಗಿಸಲು ಮಾಡುತ್ತಾರೆ. ಸ್ಕೋಪಿಂಗ್ gps ಸಿಗ್ನಲ್ಗಳನ್ನ ಹಾಳು ಮಾಡುತ್ತದೆ. ಇದರಿಂದ ಪೈಲಟ್ಗಳಿಗೆ ತಮ್ಮ ಸ್ಥಳದ ಬಗ್ಗೆ ತಪ್ಪು ಮಾಹಿತಿ ಸಿಗುತ್ತದೆ. ಈ ತಪ್ಪಾದ ಮಾಹಿತಿ ಎರಡು ಸಾವಿರದ ಐನೂರು ಕಿಲೋಮೀಟರ್ಗಳಷ್ಟು ವ್ಯತ್ಯಾಸವನ್ನ ತೋರಿಸಬಹುದು. ಈ ಹಿಂದೆ ಆಪರೇಷನ್ ಸಿಂಧೂರ ಸಂದರ್ಭದಲ್ಲಿ ನಮ್ಮ ಭಾರತ ಸೇನೆ ದಾಳಿ ಮಾಡುವ ಮುನ್ನ ಪಾಕಿಸ್ತಾನ ಹಾಗೂ ಚೀನಾದ ಎಟಿಸಿ ವ್ಯವಸ್ಥೆಯನ್ನ ನಿಷ್ಕ್ರಿಯಗೊಳಿಸಿ ಭಾರತದ ಸೇನೆ ನುಗ್ಗಿ ಸದೆಬಡಿದಿತ್ತು. ಆದ್ರೆ ದೆಹಲಿಯಲ್ಲಿ ಉಗ್ರವಾದಿಗಳು ಭಾರತದಲ್ಲಿ ಅರಾಜಕತೆ ವಿಧ್ವಂಸ ಕೃತ್ಯ ನಡೆಸಲು ಹೀಗೆ ಮಾಡಿರಬಹುದೇ ಎಂಬ ಬಲವಾದ ಶಂಕೆ ವ್ಯಕ್ತವಾಗಿದೆ. ವಿಮಾನಯಾನ ಸಂಸ್ಥೆಗಳು ಸ್ಕೋಪಿಂಗ್ನ ಪರಿಣಾಮವನ್ನ ಕಡಿಮೆ ಮಾಡಲು ಕೆಲವು ಕ್ರಮಗಳನ್ನ ರೂಪಿಸಿವೆ. ಪೈಲಟ್ಗಳಿಗೆ ಈ ಸಮಸ್ಯೆಯನ್ನ ಎದುರಿಸುವ ಸಾಧ್ಯತೆಯ ಬಗ್ಗೆ ಮುಂಚಿತವಾಗಿ ಎಚ್ಚರಿಕೆ ನೀಡುವುದು ಮತ್ತು ಅಂತಹ ಸಂದರ್ಭಗಳಲ್ಲಿ ಪರ್ಯಾಯ ನ್ಯಾವಿಗೇಷನ್ ವ್ಯವಸ್ಥೆಗಳಿಗೆ ಬದಲಾಯಿಸಲು ಸಲಹೆ ನೀಡುವುದು ಇವುಗಳಲ್ಲಿ ಸೇರಿದೆ. ವಿಮಾನಯಾನ ಅಧಿಕಾರಿಗಳು ಈ ಪರಿಸ್ಥಿತಿಯ ಬಗ್ಗೆ ಅರಿತಿದ್ದಾರೆ ಮತ್ತು ಸಮಸ್ಯೆಯನ್ನ ನಿಭಾಯಿಸಲು ಕ್ರಮಗಳನ್ನ ಪರಿಶೀಲಿಸುತ್ತಿದ್ದಾರೆ.
gps ಸ್ಪೂಫಿಂಗ್ ಏಕೆ ಸಂಭವಿಸುತ್ತಿದೆ ಎಂಬುದು ಭದ್ರತಾ ಸಂವೇದನಾಶೀಲ ವಿಷಯವಾಗಿರಬಹುದು. ಮಾಡಬೇಕಾದ ಏಕೈಕ ಕೆಲಸವೆಂದರೆ ಐಜಿಐ ವಿಮಾನ ನಿಲ್ದಾಣದ ಮುಖ್ಯ ರನ್ವೇ ಹತ್ತು ಇಪ್ಪತ್ತೆಂಟರಲ್ಲಿ ಆದಷ್ಟು ಬೇಗ ಐಎಲ್ಎಸ್ ಅನ್ನು ಅಳವಡಿಸುವುದು ಎಂದು ಮತ್ತೊಂದು ಮೂಲ ತಿಳಿಸಿದೆ. ಮುಖ್ಯ ರನ್ವೇಯಲ್ಲಿ ಐಎಲ್ಎಸ್ ಅಪ್ಗ್ರೇಡ್ ಅನ್ನು ಅದರ ಎರಡೂ ಕಡೆಗಳಲ್ಲಿ ವ್ಯವಸ್ಥೆಯನ್ನ ಅಳವಡಿಸಲು ಮಾಡಲಾಗಿತ್ತು. ಹಿಂದೆ ಇದು ರನ್ವೇ ಹತ್ತರ ತುದಿಯಲ್ಲಿ ಲಭ್ಯವಿರಲಿಲ್ಲ. ಒಟ್ಟಾರೆಯಾಗಿ ವಿಮಾನ ನಿಲ್ದಾಣದ ಸಾಮರ್ಥ್ಯವನ್ನ ಹೆಚ್ಚಿಸಲು ಮತ್ತು ಸ್ಥಿತಿಸ್ಥಾಪಕತ್ವವನ್ನ ನಿರ್ಮಿಸಲು ಈ ಅಪ್ಗ್ರೇಡ್ ಮಾಡಲಾಗಿತ್ತು. ಈ ಘಟನೆ ಭಾರತೀಯ ಮಿಲಿಟರಿಗೊಂದು ಪಾಠವಾಗಿದೆ. ಅಷ್ಟೇ ಅಲ್ಲ, ನಮ್ಮ ತಂತ್ರಜ್ಞಾನವು ಮುಂದುವರೆದಿದ್ದು ಭವಿಷ್ಯದಲ್ಲಿ ಮತ್ತಷ್ಟು ಉನ್ನತೀಕರಣಗಳ ಅಗತ್ಯವನ್ನ ಬಿಂಬಿಸುತ್ತಿದೆ. ನಮ್ಮ ದೇಶದ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಎಟಿಸಿ ಕೆಲಸ ಮಾಡದಿದ್ದರೂ ಒಂದು ರನ್ವೇಯಲ್ಲಿ ಮಾತ್ರ ವಿಮಾನಗಳು ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ಮಾಡುವ ಅನುಕೂಲವಿರುತ್ತದೆ ಎಂದು ವರದಿಗಳು ತಿಳಿಸುತ್ತದೆ. ನಮ್ಮ ಭಾರತದ ಪ್ರಧಾನಿಗಳ ವಿಮಾನವನ್ನ ವಿಶೇಷವಾಗಿ ರಚಿಸಲಾಗಿದ್ದು, ಇಂತಹ ಬೆದರಿಕೆಗಳಿಗೆ ಆತಂಕ ಪಡುವ ಅವಶ್ಯಕತೆ ಇರುವುದಿಲ್ಲ. ಪ್ರಿಯ ವೀಕ್ಷಕರೇ, ಈ ಸುದ್ದಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ.